ಎಲ್ಲರ ನಡೆ ಗುಣಿ ಕಡೆ, ಮುಗ್ಧ ಗಂಭೀರ ದಿಟ್ಟ ನಡೆ. ಈ ನಡಿಗೆಯ ಹೆಸರೇ ವ್ಯಕ್ತಿತ್ವ, ಈ ಆಟದ ಹೆಸರು ಅಸ್ತಿತ್ವ. ಎಲ್ಲರ ನಡೆ ಗುಣಿ ಕಡೆ, ಮುಗ್ಧ ಗಂಭೀರ ದಿಟ್ಟ ನಡೆ. ಈ ನಡಿಗೆಯ ಹೆಸರೇ ಅಸ್ತಿತ್ವ, ಈ ಆಟದ ಹೆಸರು ವ್ಯಕ್ತಿತ್ವ. ಹುಟ್ಟು ಆದರ್ಶ, ಬಾಳು ಸಂಘರ್ಷ, ಬದುಕು ಹೊಂದಾಣಿಕೆ. ಹುಟ್ಟು ಆದರ್ಶ, ಬಾಳು ಸಂಘರ್ಷ, ಬದುಕು ಹೊಂದಾಣಿಕೆ. ಮನಸ್ಸು ಮರ್ಕಟ, ಸಿಟ್ಟು ಸಂಕಟ, ಕೆಟ್ಟ ಮಾತು ನಡವಳಿಕೆ. ಮನಸ್ಸು ಮರ್ಕಟ, ಸಿಟ್ಟು ಸಂಕಟ, ಕೆಟ್ಟ ಮಾತು ನಡವಳಿಕೆ. ನನ್ನಿಂದಲೇ ಎಲ್ಲ ಎನ್ನುವ ಮೌಢ್ಯತೆಯ ನಾವು ಬಿಟ್ಟು ಬಿಡುವ. ದೇಹ ನಮದಲ್ಲ, ಅಮಿಷ ಬೇಕಿಲ್ಲ, ಮೋಹ ತರವಲ್ಲ, ಗುರುವೇ. ಎಲ್ಲರ ನಡೆ ಗುಣಿ ಕಡೆ, ನಿತ್ಯ ನಿರಂತರ ಸುಪ್ತ ನಡೆ. ಈ ಪಯಣದ ಹೆಸರೇ ಆಸ್ತಿತ್ವ, ಈ ನಟನೆಯ ಹೆಸರು ವ್ಯಕ್ತಿತ್ವ. ಎಲ್ಲರ ನಡೆ ಗುಣಿ ಕಡೆ, ನಿತ್ಯ ನಿರಂತರ ಸುಪ್ತ ನಡೆ. ಜಂಬ ಜಿಪಣತನ ತೋರಿಕೆ ಜಿಡ್ಡುತನ ಅಸೂಯೆ ದಬ್ಬಾಳಿಕೆ. ಜಂಬ ಜಿಪುಣತನ ತೋರಿಕೆ ಜಿಡ್ಡುತನ ಅಸೂಯೆ ದಬ್ಬಾಳಿಕೆ. ದ್ವೇಷ ದರ್ಪ ಹಿಂಜರಿಕೆ ಮೂದಲಿಕೆ ಮನಸ್ಸು ಕೆಟ್ಟು ಕಲಬೆರಿಕೆ. ದ್ವೇಷ ದರ್ಪ ಹಿಂಜರಿಕೆ ಮೂದಲಿಕೆ ಮನಸ್ಸು ಕೆಟ್ಟು ಕಲಬರಿಕೆ. ಉದ್ರೇಕ ಉನ್ಮಾದ ಏಕೆ, ನೋಡು ನೀಡುವುದದೇಕೆ? ಉದ್ರೇಕ ಉನ್ಮಾದ ಏಕೆ, ನೋಡು ನೀಡುವುದದೇಕೆ? ಏನು ತಂದಿಲ್ಲ ಕೊಂಡು ಹೋಗಲ್ಲ, ಅತ್ಯಾಸೆ ಬೇಕಿಲ್ಲ ಗುರುವೇ. ಎಲ್ಲರ ನಡೆ ಗುಡಿ ಕಡೆ, ನಗುತ ನಗಿಸುತ್ತ ಕುಣಿದು ನಡೆ. ಎಲ್ಲರ ನಡೆ ಗುಡಿ ಕಡೆ, ನಗುತ ನಗಿಸುತ್ತ ಕುಣಿದು ನಡೆ. ಈ ನಡಿಗೆಯ ಹೆಸರೇ ಸಂತೃಪ್ತಿ, ಈ ನಟನೆಯ ಹೆಸರು ಸಂಸ್ಕಾರ. ಈ ನಡಿಗೆಯ ಹೆಸರೇ ಸಂತೃಪ್ತಿ, ಈ ನಟನೆಯ ಹೆಸರು ಸಂಸ್ಕಾರ. ಕ್ರಿಯೆ ಪ್ರತಿಕ್ರಿಯೆ ಅರಿವಿನ ಮಾಯೆ ಸತತ ಪರಿವರ್ತನೆ.
ಕ್ರಿಯೆ ಪ್ರತಿಕ್ರಿಯೆ ಅರಿವಿನ ಮಾಯೆ ಸತತ ಪರಿವರ್ತನೆ, ನೆನಪುಗಳ ದ್ವಂದ್ವ ಕೆಲಸಕ್ಕೆ ಮಂದ್ವ ಕಾಯಕವೇ ಪ್ರಾರ್ಥನೆ. ನೆನಪುಗಳ ದ್ವಂದ್ವ ಕೆಲಸಕ್ಕೆ ಮಂದ್ವ ಕಾಯಕವೇ ಪ್ರಾರ್ಥನೆ. ಅಳೆದು ತೂಗುವೆ ಏಕೆ, ಹೋಲಿಸಿ ಕೊರಗುವೆ ಮಂಕೆ? ಅಳೆದು ತೂಗುವೆ ಏಕೆ, ಹೋಲಿಸಿ ಕೊರಗುವೆ ಮಂಕೆ? ಸಂತೋಷ ಬೇರಿಲ್ಲ, ಹಂಚಿ ತಿನ್ನಲ್ಲ, ಬದುಕು ಸೊಗಸಲ್ಲ ಗುರುವೇ. ಸಂತೋಷ ಬೇರಿಲ್ಲ, ಹಂಚಿ ತಿನ್ನಲ್ಲ, ಬದುಕು ಸೊಗಸಲ್ಲ ಗುರುವೇ. ಎಲ್ಲರ ಪಯಣ ಗುಡಿ ಕಡೆ, ಹಮ್ಮು ಬಿಮ್ಮು ಬಿಟ್ಟು ನಲಿದು ನಡೆ. ಎಲ್ಲರ ನಡೆ ಗುಡಿ ಕಡೆ, ಹಮ್ಮು ಬಿಮ್ಮು ಬಿಟ್ಟು ನಲಿದು ನಡೆ. ಈ ನಡಿಗೆಯ ಹೆಸರೇ ಸಹಕಾರ, ಈ ನಡಿಗೆಯ ಹೆಸರೇ ಸಹಕಾರ, ಈ ಆಟದ ಹೆಸರು ಸಂತೋಷ. ಎಲ್ಲರ ನಡೆ ಗುಡಿ ಕಡೆ, ಹಮ್ಮು ಬಿಮ್ಮು ಬಿಟ್ಟು ಕುಣಿದು ನಡೆ.